ಲಿಡ್ ಓಪನ್ ಮಾಡಿದ ತಕ್ಷಣ ವಾವ್ ಎನಿಸುವಂತಹ ಸುವಾಸನೆಯ ಜೊತೆಗೆ ರುಚಿಯಾದ ಯಾವುದೇ ರಸಂ ಆದರೂ ಐದತ್ತು ನಿಮಿಷಗಳಲ್ಲಿ ಈ ಒಂದು ರಸಂ ಪೌಡರ್ ಇದ್ದರೆ ಯಾವುದೇ ರಸಂ ಆದರೂ ತುಂಬಾ ರುಚಿಕರವಾಗಿ ಪಟಾಪಟ್ ಅಂತಲೇ ನೀವು ಕೂಡ ಇದೇ ರೀತಿ ಸೊಗಸಾಗಿ ರೆಡಿ ಮಾಡ್ಕೋಬೋದು. ಹಾಗಾದರೆ ಈ ವಿಡಿಯೋದಲ್ಲಿ ಒಂದೊಳ್ಳೆಯ ಪರಿಪೂರ್ಣವಾದ ರಸಂ ಪೌಡರನ್ನು ಹೇಗೆ ಮಾಡೋದು ಮತ್ತು ಯಾವೆಲ್ಲ ಟಿಪ್ಸ್ ಫಾಲೋ ಮಾಡೋದ್ರಿಂದ ರಸಂ ಪೌಡರ್ ಎಷ್ಟೇ ತಿಂಗಳುಗಳ ಕಾಲ ಇಟ್ಟರೂ ಕೆಡದ ಹಾಗೆ ಹೇಗೆ ಶೇಖರಿಸಿಡ್ಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ.
Welcome to my channel.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಒಂದೊಳ್ಳೆಯ ಪರಿಪೂರ್ಣವಾದ ರಸಂ ಪೌಡರನ್ನು ಹೇಗೆ ಮಾಡೋದು, ಇದರ ಜೊತೆಗೆ ಬಹಳ ದಿನಗಳ ಕಾಲ ಇಟ್ಟರು ರಸಂ ಪೌಡರ್ ಕೆಡದ ಹಾಗೆ ಹೇಗೆ ತಯಾರಿಸಿ ಅದನ್ನು ಶೇಖರಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವಿಲ್ಲಿ ರಸಂ ಪೌಡರ್ ಮಾಡಲು ಬೇಕಾಗುವ ಸಾಮಗ್ರಿಗಳ ಬಗ್ಗೆ ತಿಳಿಯೋಣ. ನೂರು ಗ್ರಾಂ ಅಳತೆಯಷ್ಟು ಧನಿಯಾ ಕಾಳು ಅಥವಾ ಕೊತ್ತಂಬರಿ ಬೀಜ, ಐವತ್ತು ಗ್ರಾಂನಷ್ಟು ಬ್ಯಾಡಗಿ ಮತ್ತು ಗುಂಟೂರು ಮೆಣಸೆಹಣ್ಣು, ಒನ್ ಟೀ ಸ್ಪೂನ್ ಮೆಂತ್ಯ, ಒಂದು ಬಟ್ಟಲಷ್ಟು ಕಡಲೆಬೇಳೆ, ಕಾಲು ಬಟ್ಟಲಷ್ಟು ಮೆಣಸು ಮತ್ತು ಜೀರಿಗೆ. ಇದಿಷ್ಟು ರಸಂ ಪೌಡರ್ ಮಾಡಲು ಬೇಕಾಗುವ ಸಾಮಗ್ರಿಗಳು. ಬಿಸಿಯಾದ ಕಡಾಯಿಗೆ ಕೊತ್ತಂಬರಿ ಬೀಜ ಅಥವಾ ಧನಿಯಾ ಕಾಳನ್ನು ಹಾಕಿ ಮಧ್ಯಮ ಉರಿಯಲ್ಲಿಯೇ ಕೆಂಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಗ್ಯಾಸ್ನ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಟು ಹುರಿಬಾರ್ದು, ಸಿಮ್ನಲ್ಲೇ ಇಟ್ಟು ಎಲ್ಲ ಸಾಮಗ್ರಿಗಳನ್ನು ನಿಧಾನಕ್ಕೆ ನಾವು ಹುರ್ಕೋಬೇಕು. ನೀವು ನೋಡ್ತಿದ್ದೀರಲ್ಲ, ಇದೇ ರೀತಿ ಎಲ್ಲವೂ ಒಂದೇ ಹದದಲ್ಲಿ ಚೆನ್ನಾಗಿ ಫ್ರೈ ಆಗಿರಬೇಕು. ಹುರಿಯುವಾಗ ಅದರ ಘಮ ಮತ್ತು ಪರಿಮಳದಿಂದಲೇ ನಮಗೆ ಗೊತ್ತಾಗುತ್ತೆ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇಷ್ಟು ಫ್ರೈ ಆದರೆ ಸಾಕು. ಇದನ್ನಿವಾಗ ಒಂದು ತಟ್ಟೆಯಲ್ಲಿ ಈ ರೀತಿ ಹಾಕೋಬೇಕು. ಕೈಯಿಂದಲೇ ಈ ರೀತಿ ಎಲ್ಲವನ್ನು ನಿಧಾನಕ್ಕೆ ಸ್ಪ್ರೆಡ್ ಮಾಡಿ ಇದು ತಣ್ಣಗಾಗಲು ಬಿಟ್ಟು ಇನ್ನುಳಿದ ಪದಾರ್ಥಗಳನ್ನು ಇದೇ ರೀತಿ ಎಲ್ಲವನ್ನು ಫ್ರೈ ಮಾಡಿ ಹಾಕೋಬೇಕು. ನಾನಿಲ್ಲಿ ಗುಂಟೂರು ಮೆಣಸೆಹಣ್ಣು ಮತ್ತು ಬ್ಯಾಡಗಿ ಮೆಣಸೆಹಣ್ಣು ಎರಡನ್ನೂ ಸೇರಿಸಿ ಒಟ್ಟಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಸಹ ನಾವು ಸಿಮ್ನಲ್ಲಿಯೇ ಇಟ್ಟು ನಿಧಾನಕ್ಕೆ ನಾವು ಫ್ರೈ ಮಾಡ್ಕೋಬೇಕು. ಈ ರೀತಿ ಎಲ್ಲವನ್ನು ಫ್ರೈ ಮಾಡಿ ಹಾಕೋದ್ರಿಂದ ರಸಂ ಪೌಡರ್ ಬೇಗ ಹಾಳಾಗೋದಿಲ್ಲ. ನಿಮಗೆ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಸಹ ಅದೇ ಪ್ಲೇಟ್ಗೆ ಅದೇ ರೀತಿ ಹಾಕೊಂಡ್ರೆ ಆಯಿತು. ಅದೇ ಕಡಾಯಿಗೆ ನಾನಿಲ್ಲಿ ಕಡಲೆಬೇಳೆ, ಮೆಣಸು, ಜೀರಿಗೆ, ಮೆಂತ್ಯ ಎಲ್ಲವನ್ನೂ ಹಾಕಿ ಅದೇ ರೀತಿ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಫ್ರೈ ಮಾಡುವಾಗ ಮರ್ತು ಕೂಡ ನಾವು ಸ್ಟವ್ನ ಹೈ ಫ್ಲೇಮ್ಗೆ ಇಟ್ಟು ಫ್ರೈ ಮಾಡಬಾರ್ದು. ಲೋ ಫ್ಲೇಮ್ನಲ್ಲೇ ನಿಧಾನಕ್ಕೆ ಈ ರೀತಿ ಫ್ರೈ ಮಾಡ್ಕೋಬೇಕು.
ಇದಿವಾಗ ರೆಡಿಯಾಗಿದೆ. ಇದನ್ನಿವಾಗ ಅದೇ ಪ್ಲೇಟ್ನಲ್ಲಿ ಹಾಕಿ ತಣ್ಣಗಾದ ಬಳಿಕ ನಾವು ಮಿಕ್ಸಿಗೆ ಹಾಕಿ ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ಸಾಮಗ್ರಿಗಳನ್ನು ಒಂದೇ ಹದದಲ್ಲಿ ಹುರಿದು ತಣ್ಣಗಾದ ಬಳಿಕ ಪೌಡರ್ ಮಾಡೋದ್ರಿಂದ ರಸಂ ಪೌಡರ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ನಾವು ಎಷ್ಟು ದಿನಗಳವರೆಗೆ ಇಟ್ಟು ಇದನ್ನು ಬಳಸಿದ್ರೂ ಕೂಡ ಇದೇ ಟೇಸ್ಟ್ ಇರುವುದರ ಜೊತೆಗೆ ಪೌಡರ್ ಬೇಗ ಹಾಳಾಗೋದಿಲ್ಲ. ಇದಿವಾಗ ತಣ್ಣಗಾಗಿದೆ. ಇದನ್ನಿವಾಗ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೌಡರ್ ಮಾಡಿದರೆ ಆಯಿತು. ಒಣಮೆಣಸಿನ ಹಣ್ಣನ್ನು ಈ ರೀತಿ ಪೀಸ್ ಮಾಡಿ ಹಾಕೋದ್ರಿಂದ ಪೌಡರ್ ಬೇಗನೆ ರೆಡಿಯಾಗುತ್ತೆ. ಮಿಕ್ಸಿ ಮುಚ್ಚಳ ತೆರಿತಿದ್ದಂಗೆ ಈ ರಸಂ ಪೌಡರ್ನ ಪರಿಮಳಕ್ಕೆ ಆಹಾ ಅನ್ನಿಸ್ತಿದೆ. ಇದರ ಒಂದು ಘಮ ಇಡೀ ಮನೆಗೆ ಹರಡಿದೆ. ಎಷ್ಟು ಚೆನ್ನಾಗಿ ರಸಂ ಪೌಡರ್ ರೆಡಿಯಾಗಿದೆ ಅಂತ ನೀವು ಕೂಡ ನೋಡ್ಬೋದು. ನಾನು ಫ್ರೀ ಇರುವಾಗ ಒಂದ್ಸಾರಿ ಈ ರೀತಿ ರಸಂ ಪೌಡರ್ನ ಮಾಡಿಕೊಂಡ್ರೆ ಯಾವಾಗ ಬೇಕಾದರೂ ಯಾವುದೇ ರಸಂ ಆದರೂ ಈಸಿ ಆ್ಯಂಡ್ ಟೇಸ್ಟಿಯಾಗಿ ಅತಿ ಸುಲಭವಾಗಿ ಮಾಡ್ಕೊಳ್ತೇನೆ. ನೀವು ಕೂಡ ಒಂದ್ಸಾರಿ ರಸಂ ಪೌಡರ್ನ ಮಾಡಿ ಅದು ತಣ್ಣಗಾದ ಬಳಿಕ ಒಂದು ಗಾಜಿನ ಬಾಟಲ್ ಅಥವಾ ಸ್ಟೀಲ್ ಬಾಕ್ಸ್ ಯಾವುದೇ ಆದರೂ ನೀಟಾಗಿ ತೊಳೆದು ಚೆನ್ನಾಗಿ ಒರೆಸಿ ಒಣಗಿದ ನಂತರ ಬಾಕ್ಸ್ಗಳಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ನಾವು ಯಾವಾಗ ಬೇಕಾದರೂ ಯಾವುದೇ ರಸಂ ಆದರೂ ಈಸಿಯಾಗಿ ಮಾಡ್ಕೋಬೋದು. ನನ್ನ ಮುಂದಿನ ವಿಡಿಯೋದಲ್ಲಿ ಈ ರಸಂ ಪೌಡರ್ನ ಬಳಸಿ ಟೊಮೊಟೊ ರಸಂನ ಎಷ್ಟು ಸಿಂಪಲ್ ಅಂಡ್ ಟೇಸ್ಟಿಯಾಗಿ ಮಾಡ್ಬೋದು ಎಂಬುದನ್ನು ತಿಳಿಸಿಕೊಡ್ತೇನೆ. ಮಿಸ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳ್ತಾ, ಈ ರಸಂ ಪೌಡರ್ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ನ ಓಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.